ತಿಮ್ಮೆ ನಾಡಿದ್ದೆಲ್ಲ ತಿಮ್ಮೆ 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 ನಾ ತಿಮ್ಮೆ ತಿಮ್ಮೆ ನಾಡಿದ ತಿಮ್ಮೆಯಾಡಲು ಗಂಡ ಉದಯ ಸಹಿಸೆ ಸೈ ಸೈ ಒಮ್ಮೆ ಎನ್ನುವುದು ಯಾರು ಕಂಡು ಬಸವಾಸುರನು ಕಂಡು ಬಸವಾಸುರನು ಶೈಲವ ಕಂಡು ಸಿರ್ತರು ಕಾಮ ಓರ್ವನು ಹಿಂಡುವ ನಿರುತವನು ಕುಣಿಯುವ ಎಂಬುದಾಗೋ. ತಿಮ್ಮೆ ತಿಮ್ಮೆ ತಿಮ್ಮೆ
ಆ, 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 ಆ.
ದಾನವನು ಮೇಲ್ವಾಯುತ್ತಿರಿಯೇ, ದಾನವನು ಮೇಲ್ವಾಯುತ್ತಿರೇ, ದಾನವನು ಮೇಲ್ವಾಯುತ್ತಿರೆ ಪಂಚಾನನನು ದಿಟಗೈದನು. ಸುಜ್ಞಾನದಲ್ಲಿ ತಾನೊಗೆದ ಭಸ್ಮತಿ ಜನಿಸಿ ಬಂದವನು, ತಾನೊಗೆದ ಭಸ್ಮತಿ ಜನಿಸಿ ಬಂದವನು.
ಇವ
ಆನಲಾರದೆ ಹಸಿವು ತೃಷೆಯ ದುಮ್ಮಾನದೊಳ್ ಬಹನಹುದೆನುತ, ಹಸಿವು ತೃಷೆ ದುಮ್ಮಾನದೊಳು ಬಹನೆನುತ ಸಮಾಧಾನದಲ್ಲಿ ದೈತ್ಯನ ಹಸಿವ ಮಾಣಿಸಿದ.
ಹಸಿವಾಗಿದ್ದವನಿಗೆ,
ನುಂಗುವುದಕ್ಕೆ ಬರ್ತಾ ಇದ್ದಾನೆ.
ಹೌದು, ಈಗ ಹಸಿವನ್ನು ತಣಿಸಿದ್ದೇನಂತೆ.
ಹೇಗೆ ಬಸ್ಸು ಪ್ರಭಾವ, ಹೇಗೆ ಹುಟ್ಟು ಬಂದ, ಹೇಗೆ ಆಕಾರ ಅದ ನೋಡಿ.
ಭೀಕರಾಗಿ.
ಹೆದರಬೇಡ ನೀನು.
ಏನು ಬೇರೆ ಏನು ಶಬ್ದ ಇಲ್ಲ.
ಅವನಿಗೆ ಹೊಟ್ಟೆ ತುಂಬಿತ್ತು, ಗೊತ್ತಾಯ್ತು.
ಹ
ಹೊಟ್ಟೆಯ ಹಸಿವು ಹಿಂಗಿತ್ತು, ಈಗ ಜ್ಞಾನದ ಹಸಿವು ಅವನಿಗೆ.
ಹೌದು. ಹಾ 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 ಹಾ
ಮಾತಾಡಬೇಕೆಂಬುದಾಗಿ ಅವನಿಗೆ ಮಾತು ಕಲಿಸಬೇಕಲ್ಲ,
ಮಾತು ಬರುದಿಲ್ಲ, ಏನ್ ಮಾಡುವ?
ಕಲಿಸಿಕೊಡುವ ಅದಕ್ಕೇನುಂಟು. ಏಯ್
ನಿಮ್ಗೆ ಗೌರವ ಕೊಡುದಿಲ್ಲ. ಏನು
ಮಕ್ಕಳು ಮಕ್ಕಳು ಯಾವತ್ತು ನಾವು ಮಾಡ್ದಾಗೆ ಮಾಡೋದು ಅವರು. ಮಕ್ಕಳು ಗುಣವೇ ಹಾಗೆ. ನಾವು ಹೊಡೆದ್ರೆ ನಮಗೆ ಹೊಡಿತಾರೆ ಅವರು, ಆದರೆ ನಾವು ಹೊಡಿಬಾರ್ದು ಅವನಿಗೆ. ನೀನು ನೀ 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 ಹಾ ಹೌದಾ?
ನೀನು
ಶಬ್ದ ಬಂತು.
ಹಾ, ನಾನು ನಾ ನಾ ನಾ
ನಾನು
ಸಾಕು.
ನೀನು ನಾನು ಏನು
ನಾನು ಏನು ಏನು
ಏನು
ಭಾವದ ಲೇಪ ಉಂಟು ಅವನಿಗೆ. ಭಾಷೆಯ ಗಂಧ ಸ್ವಲ್ಪ ಕಡಿಮೆ ಉಂಟು.
ಹಾ
ಈಗ ಹೇಳಿಕೊಡ್ತೇನೆ ನೋಡು.
ಸರಿ ಸರಿ ಮಾಡಿ.
ನಾನು ನಿನ್ನ ಅಪ್ಪ.
ನಾನು ನಿನ್ನ ಅಪ್ಪ.
ಹೇಳು.
ನಾನು ನಿನ್ನ ಅಪ್ಪ.
ಹಾಗಲ್ವಾ?
ಹಾಗಲ್ವ?
ಈಗ ಹೊಡ್ಕೊಂಡು ನಿಮಗೆ ಅಪ್ಪ ಅಂತ ಹೇಳ್ತಾನೆ ನೋಡಿ.
ನಾನು ನಿನ್ನ ಅಪ್ಪ.
ನಾನು ನಿನ್ನ ಅಪ್ಪ.
ಇದು ಸರಿ ಮಾಡುದು ಹೇಗೀಗ?
ಅವನಿಗೆ ಸರಿ ಉಂಟು, ನಾನು ಹೇಳ್ಕೊಟ್ಟಿದ್ದು ತಪ್ಪುಂಟು.
ಹೇಗೆ? ಹಾ ಹಾ ಹಾ
ಚೆಂಡೊಂದನ್ನು ಹೇಗೆ ಗೋಡೆಗೆ ನಾವು ಎಸೆಯುತ್ತೇವೋ ಹಾಗೆ ಹಿಂತಿರುಗಿ ಬರುವುದಲ್ವ?
ಬರ್ತದೆ.
ಇದು ಒಂದು ರೀತಿ ಹಾಗೆ.
ಹಾ
ಹಾಗಾದರೆ ಹೇಳ್ಕೊಡುವುದು ಹೇಗೆ? ಈಗ ಹೇಳಿಕೊಡ್ತೇನೆ ನೋಡು. ನೀನು
ನೀನು
ನನ್ನ
ನನ್ನ
ಅಪ್ಪ.
ಅಪ್ಪ.
ನೀನು ನನ್ನ ಅಪ್ಪ.
ನೀನು ನನ್ನ ಅಪ್ಪ.
ಈಗ ಹೇಳು.
ನೀನು ನನ್ನ ಅಪ್ಪ.
ಹಾ, ನಾನು ನಿನ್ನ ಮಗ.
ನಾನು ನಿನ್ನ ಮಗ.
ಅಪ್ಪ.
ನೀನು ನನಗೆ ಅಪ್ಪ, ಆದ್ದರಿಂದ ನಾನು ನಿನಗೆ ಮಗ.
ಹಾ ಹಾ
ಅಪ್ಪ ಮಗ ಮಗ ಅಪ್ಪ ಅಪ್ಪ ಮಗ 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 ಮಗ.
ನಮೋ ನಮಃ ನಮೋ ನಮಃ.
ಪರ್ವತ ಉಂಟೇನೆ?
ಉಂಟು ಎಲ್ಲ ಒಂದು ಸುತ್ತು ತಿರುಗಿದಾಗ ಆಯ್ತು.
ಅಪ್ಪ ಅಪ್ಪ, ಅವ ಯಾರವ?
ಹಾ
ಅವ ಯಾರವ?
ಓ,
ತೋ
ಅವ ಅಲ್ವಾ,
ಅವ ಅಲ್ವಾ?
ಅವಳು
ಅವಳು ಅವಳು ಯಾವಳು?
ಅಂದ್ರೆ ಲಿಂಗ ಭೇದ ಉಂಟು.
ಅದ್ಯಾವ ಲಿಂಗ
ನೀ ಯಾವ ಲಿಂಗ?
ಗೊತ್ತಿಲ್ಲ,
ಅದನ್ನು ನಾನು ಹೇಳ್ತೇನೆ.
ಹೇಳಪ್ಪ.
ನೀನು ಪುಲ್ಲಿಂಗ,
ನಾನು ಓ ನಾನು ಪುಲ್ಲಿಂಗ.
ನಾನು ಪುಲ್ಲಿಂಗ.
ಒಂದೇ ಕಡೆ ಎರಡು ಲಿಂಗ.
ಅದು ಹೇಗಾಗ್ತದೆ? ಬೇರೆ ಬೇರೆ ಅಲ್ವೇ ನಾವು?
ಹಾ, ಬೇರೆ ಬೇರೆ ಲಿಂಗ.
ಅವಳು ಸ್ತ್ರೀಲಿಂಗ.
ಅವಳು ಓ ಅವಳು ಸ್ತ್ರೀಲಿಂಗ, ನಾವು ಪುಲ್ಲಿಂಗ.
ಹಾ, ಅವಳು ಸ್ತ್ರೀಲಿಂಗ.
ಓ ಹೋ ಹೋ ಹೋ, ಅವಳು ಯಾವಳು?
ಹಾ,
ಅವಳು ಓ ಅವಳು ನನ್ನ ಹೆಂಡತಿಯ?
ಅವಳು ನನ್ನ ಹೆಂಡತಿಯ?
ಅಯ್ಯಯ್ಯೋ, ಅಯ್ಯೋ, ಏನೆಲ್ಲ ಹೇಳ್ತಾ ಇದ್ದಾರೆ?
ಇದು ಹುಚ್ಚ ಮಾರಾಯ.
ನೀನು ಹುಚ್ಚ ಮಾರಾಯ. ಛೆ, ಹಾಳು ಮಾಡ್ತಾ ಈಗ.
ಇಲ್ಲಿ ಬಾ, ನಿಂತ್ಕೊ. ಇನ್ನಾದ್ರೂ ಒಳ್ಳೇದು ಮಾಡು.
ಇನ್ನಾದ್ರೂ ಒಳ್ಳೇದು ಮಾಡೋಣ.
ನೋಡು, ಅವಳು ನನ್ನ ಹೆಂಡತಿ.
ಹ, ಅವಳು ನನ್ನ ಅವಳು ನನ್ನ ಹೆಂಡತಿ.
ಹಾಗೆ ಆಯ್ತು ಅಲ್ವಾ?
ಅದೇ ಅದೇ ಹೇಳಿಕೊಟ್ಟದ್ದು ನೀವು.
ಅವಳು ನಿನ್ನ ಹೆಂಡತಿ.
ಅವಳು ನಿನ್ನ ಹೆಂಡತಿ.
ಹೇಳೀಗ.
ಅವಳು ನಿನ್ನ ಹೆಂಡತಿ.
ಹಾ, ಆದ್ದರಿಂದ ನನಗೆ ಅವಳು ತಾಯಿ, ಅಮ್ಮ.
ಆದ್ದರಿಂದ ನನಗೆ ಅವಳು ತಾಯಿ. ಅವಳು ನಿನ್ನ ಹೆಂಡತಿ, ಆದ್ದರಿಂದ ನನಗೆ ತಾಯಿ.
ಹಾ, ಹ್ಮ್,
ನಿನ್ನ ಹೆಂಡತಿ ನನ್ನ ಅಮ್ಮ. ಅಮ್ಮ ಅಮ್ಮ ಅಮ್ಮ, ನಮೋ ನಮಃ ನಮೋ ನಮಃ.
ಇಲ್ಲಿಂದಲೇ ಆಶೀರ್ವಾದ ಮಾಡಿ.
ನೀ ಹೆದರಬೇಡ. ಎಂತದ್ದು ನೀನಂತ ಅವನು ಎತ್ಕೊಳ್ಳಿಲ್ಲ, ಅವ ಅದು ನೀನು ಎತ್ಕೊಳ್ಳಿ
ಅವ ಅಮ್ಮ ಅಮ್ಮ ಅಂತೇಳಿ ನೋಡಿ.
ಬಾ ಅಮ್ಮ,
ಅದಕ್ಕೇನು?
ಬೇಡ ಬೇಡ, ದೂರ.
ಹಾ ಕರೆಯುವುದೇನ? ಹಾ ಕರೆಯುವುದ?
ಅಮ್ಮ ಬಾ,
ಅಮ್ಮ ಬಾ.
ಅಮ್ಮ ಬಾ. ಅಪ್ಪ
ಮಗನೇ, ಯಾವುದು ಆಕಾರ?
ಯಾರವ? ಗಿಡ್ಡನೆ ದೇಹ, ಉದ್ದನೆ ಮೂಗು, ದೊಡ್ಡ ಹೊಟ್ಟೆ, ಸಣ್ಣ ಸಣ್ಣ ಕಣ್ಣುಗಳು.
ಹಾ, ಹ್ಮ್, ಹಾ ಹಾ
ನನ್ನನ್ನೇ ಪಿಳಿ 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 ನೋಡ್ತಾ ಇದ್ದಾನೆ.
ಹಾ,
ಹಾಗೆ ಅವನ ಕಣ್ಣು ಕಿತ್ತು ಬಿಡ್ತೇನೆ.
ಬೇಡ.
ಹ,
ಅವ ಏನು ಸಾಮಾನ್ಯದವನಲ್ಲ, ಅವ ಗಣಪತಿ.
ಯಾರವ? ಗಣಪತಿ.
ನಿನಗೆ ಅವ ಅಣ್ಣ, ನನಗೆ ಅವ ಮಗ.
ನಿನಗೆ ಓ ನಿನಗೆ ಮಗ, ನನಗೆ ಅಣ್ಣ.
ಹಾ, ಹೌದು. ಯಾರವ?
ಹೆಸರು ಗಣಪ.
ಹಾ
ವಾ ಗಣಪಣ್ಣ, ನಮೋ ನಮಃ ನಮೋ ನಮಃ.
ಹಾ,
ಅಪ್ಪ, ವಾ, ಇಲ್ಲಿ ಯಾರವ?
ಓ ಎಲ್ಲೋ?
ಬಿಚ್ಚು ಮಂಡಿ, ಪ್ರೇತರಾಕೃತಿ, ಓರೆದಾಡೆ, ಕೆಂಡದುಂಡೆಯಂತಹ ಕಣ್ಣುಗಳು, ನನ್ನನ್ನೇ ದುರು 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 ನೋಡ್ತಾ ಇದ್ದಾನೆ.
ಹಾ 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 ಹಾ.
ಹಾಗೆ
ಅವನಿಗೆ ಪ್ರತಿಬಿಂಬ ನೋಡಿದಾಗ ಆಗ್ತಾ ಉಂಟು. ಅವ ನನ್ನ ಮಗ ವೀರಭದ್ರ.
ನಿನ್ನ ಮಗ ವೀರಭದ್ರ,
ಅವನು ನಿನಗೆ ಅಣ್ಣನೇ.
ನಿನಗೆ ಮಗ, ನನಗೆ ಅಣ್ಣ, ಹೆಸರು ವೀರಭದ್ರ.
ಹಾ ಹಾ ಹಾ.
ವಾ ವೀರಭದ್ರ ಅಣ್ಣ, ನಮೋ ನಮಃ, ನಮೋ ನಮಃ.
ಹ್ಮ್. ಓ
ಕಡೆಯಲ್ಲಿ ಯಾರು?
ಹಾ ಹಾ ಹಾ
ಇವರಿಬ್ಬರು ಹಾಗಲ್ಲ, ಅವ ಸ್ವಲ್ಪ ಪ್ರತ್ಯೇಕ, ಕಾಣುವುದಕ್ಕೆ ಸುಂದರನಾಗಿದ್ದಾನೆ, ಯಾವುದೋ ಪಕ್ಷಿಯನ್ನ ಏರಿದ್ದಾನೆ, ಇವರಿಗಿಂತಲೂ ಭಿನ್ನವಾಗಿ ವಿಭಿನ್ನವಾದಂತಹ ತನಗಳಿದ್ದಾವೆ.
ಹ್ಮ್ ಹಾ ಹಾ
ನನ್ನನ್ನೇ ನೋಡ್ತಾ ಇದ್ದಾನೆ.
ಹ್ಮ್.
ಯಾರವ?
ಅವ ನನ್ನ ಮಗನೇ ಷಡಾನನ ಷಣ್ಮುಖ ಸುಬ್ರಹ್ಮಣ್ಯ.
ಹ ಷಡಾನನ, ಷಣ್ಮುಖ, ಓ ಸುಬ್ರಹ್ಮಣ್ಯ,
ನಿನಗವ ಅಣ್ಣ. ಅಷ್ಟು ಉದ್ದ ಕರೆಯೋದು ಬೇಡ ನೀನು.
ನನ್ನ ನನ್ನ ಅಣ್ಣ, ನಿನಗೆ ಮಗ ಷಡಾನನ, ಷಣ್ಮುಖ, ಕುಮಾರಸ್ವಾಮಿ.
ಹೌದು. ಹಾ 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 ಹಾ.
ಇದು ಬಂದ್ರ?
ಅವನೇ ಕುಮಾರಸ್ವಾಮಿ.
ಓ ಕುಮಾರಸ್ವಾಮಿ ಅವರು, ಸುಬ್ಬಣ್ಣ.
ಹೌದು, ಸುಬ್ಬಣ್ಣ. ಹಾ ಬಂದ ಬಂದ ಸುಬ್ಬಣ್ಣ ಬಂದ ಬಂದ
ವಾ ಸುಬ್ಬಣ್ಣ ಬಂದ ಬಂದ, ವಾ ಸುಬ್ಬಣ್ಣ, ಸುಬ್ಬಣ್ಣ ಬಂದ. ಹಾ, ಅಲ್ಲಿದ್ದಾನೆ ಅಂತ ಮಾಡಿದೆ, ಸುಬ್ಬಣ್ಣ ಇಲ್ಲೇ ಬಂದ.
ಹಾ. ಅವ ಅಲ್ಲಿಂದ ಇಲ್ಲಿ ಬಂದ.
ಹಾ, ಡುಮು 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 ಡುಮು,
ಅವನು ನಿನಗೆ ಅಣ್ಣ.
ಇನ್ನು ಪುರುಷೊತ್ತಿಲ್ಲ. ಡುಮು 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 ಡುಮು. ಅಪ್ಪ, ಇವರೆಲ್ಲರೂ ನಿನ್ನ ಮಕ್ಕಳು.
ಓ ಹೌದು.
ಹಾಗಾದ್ರೆ ನೋಡು, ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಸಂಚರಿಸ್ತಾ ಇದ್ದಾರೆ.
ಹಾ ಹೌದು.
ಒಬ್ರು ನಿಂತಲ್ಲಿ ನಿಲ್ಲುವುದಿಲ್ಲ, ಕುಳಿತಲ್ಲಿ ಕುಳಿತುಕೊಳ್ಳುವುದಿಲ್ಲ.
ಹಾ ಹಾ.
ಇವರೆಲ್ಲ ಯಾರಪ್ಪ?
ಅವರೆಲ್ಲ ಹರಣ ಗಣಗಳು.
ಓ, ಇವೆಲ್ಲ ಹಗರಣ ಹಗರಣ.
ಅದು ನೀ ಮುಂದಾದ ಮಾತ್ರ ಹಾಗೆ ಆಗ್ತದೆ, ಸ್ವಲ್ಪ ವ್ಯತ್ಯಾಸ ಹರಗಣ ಆಗ್ತದೆ.
ಹ, ಇದು ಯಾರು ಮುಂದೆ ಮಾಡಿದ್ದು? ಹಾ ಹಾ,
ಇದಾಗಲ್ಲ. ನಾನೇ ಇಟ್ಟ ಕಾರಣಕ್ಕಾಗಿ ಹರನ ಗಣ.
ವ್ಯವಸ್ಥಿತವಾಗಿದ್ರೆ ಹರನ ಗಣ, ಅವ್ಯವಸ್ಥೆ ಆಯಿತು ಅಂತ ಆದ್ರೆ ಹಗರಣ.
ಹಾ ಹೌದು.
ಇವರೆಲ್ಲ ನಿನ್ನವರೇ, ನಿನ್ನನ್ನು ಅನುಸರಿಸಿದವರು.
ಹೌದು.
ಭೃಂಗಿ ಪ್ರಭುತಿ ಮೊದಲಾದಂತಹ ಶಿವನ ಗಣಗಳಿವರು.
ನಂದಿ ಎಲ್ಲ ಇದ್ದಾರೆ. ಹ್ಮ್.
ಅಪ್ಪ, ಮೇಲೆ ಕಾಣಿಸ್ತಾ ಇರುವುದೇನು?
ಓ ಆಕಾಶ, ಭೂಮಿ, ನದಿ, ಗುಡ್ಡ, ಬೆಟ್ಟ, ಕಲ್ಲು ಎಲ್ಲ ಉಂಟು.
ಕೆಳಗೆ ಕಾಣಿಸ್ತಾ ಇರುವುದೇನು? ಸುತ್ತಲೂ ಆವರಿಸಿರುವುದು
ಪ್ರಪಂಚ ಅಂತ ಕರೆಯುವುದಲ್ವೇ?
ಇದೆಲ್ಲವೂ ಸೇರಿದರೆ ಪ್ರಪಂಚ.
ಹಾ.
ಅಪ್ಪ, ಇವರಿಗೆಲ್ಲರಿಗೂ ಕರೆಯುವುದಕ್ಕೆ ಒಂದೊಂದು ಒಂದೊಂದು ಹೆಸರನ್ನು ಇರಿಸಿದ್ದೀಯ.
ಓ ಹೌದು.
ದಷ್ಟಪುಷ್ಟವಾಗಿ ಬೆಳೆದು ನಿಂತಿರುವಂತಹ ಈ ನಿಮ್ಮ ಮಗನಿಗೆ ಒಂದು ಹೆಸರು ಏನಪ್ಪ?
ಹಾ.
ಒಂದು ಹೆಸರು ಇರಿಸ.
ಕೇಳಿದ್ದೇನೆ.
ಹೌದೌದು, ಅವನಿಗೊಂದು ಹೆಸರು ಬೇಕು.
ಹೊರಲಿಲ್ಲ, ಇರಲಿಲ್ಲ,
ಹ, ಅಮ್ಮ,
ಹೌದು.
ಅವನ ಹೆಸರು
ನೀನೇ ನೀನೇ.
ಹ
ನನ್ನನ್ನು ಪಡೆಯುವಾಗ ಕಷ್ಟಪಡ್ಲಿಲ್ಲ.
ಅದ ಆಗುದಿಲ್ವ ಇದೆಲ್ಲ ಹಾಡಿಲಿಕ್ಕೆ ಆಗುದೇನು?
ಹೌದಾ?
ಬರುವ ದೇಹ
ಇಂಥದ್ದೆಲ್ಲ ಹಾ ಇಂಥದ್ದೆಲ್ಲ ಹಾಡಿಯುವುದಲ್ಲ, ಹಾಗೆ ಹುಟ್ಟುವುದೇ.
ಆದರೂ ನಿನ್ನ ಮಗ ನಾನು ಹೌದು.
ಹ್ಮ್
ಒಂದು ಒಳ್ಳೆಯ ಹೆಸರ ಹೆಸರ
ಪ್ರಭು ನೋಡುವುದಕ್ಕೆ
ಹ್ಮ್
ಪ್ರಭು ಬೇಡ, ಬೇರೆ ಇಡು.
ಅಲ್ಲ,
ನಿನಗಲ್ಲೂ ನಾನು ಕರೆದಿದ್ದು.
ಹಾ ಹಾ
ಹ್ಮ್
ನಿನಗೆ ಪ್ರಭು ಅಂತ ಹೇಳುದು. ನೋಡುವುದಕ್ಕೆ ಚಂದ ಇದ್ದಾನೆ, ದಷ್ಟಪುಷ್ಟವಾಗಿದ್ದಾನೆ, ಬಲಿಷ್ಠನಾಗಿಯೇ ಇದ್ದಾನೆ.
ಹಾ ಹ್ಮ್ ನೋಡಿ ಆ ಮೀಸೆ ಕಣ್ಣು ಎಲ್ಲ ಹ
ಹೌದೌದು, ಕರೆಯುವುದಕ್ಕೆ ಹೆಸರು ಬಹಳ ಚಂದ ಇರಬೇಕು, ಸ್ಪಷ್ಟ ಇರಬೇಕು, ಬಾಯಿಯು ತುಂಬಬೇಕು.
ಸುಲಲಿತವಾಗಿರ್ಬೇಕು.
ಕಾಣುವುದಕ್ಕೆ ಗುಂಡು ಗುಂಡಕ್ಕಿದ್ದಾನೆ, ಗುಂಬಳ ಅಂತ ಇಟ್ಟು ಬಿಡುವನು.
ಹಾ, ಒಳ್ಳೆಯ ಹೆಸರು. ನನ್ನ ಹೆಸರು ಗುಂಬಳ. ಇವರು ನಮ್ಮಪ್ಪ ಗುಂಬಳಪ್ಪ, ನೀ ನಮ್ಮ ಅಮ್ಮ ಗುಂಬಳಮ್ಮ. ಒಳ್ಳೆ ಕುಟುಂಬ ನಮ್ಮದು.
ಅದು ಆಗ್ತದೆ.
ಕೇಳಿ ಅಲ್ಲಿ
ನನ್ನ ಮಗನೇ ಅಂತ ಹೆಸರು.
ಅದೇ
ಯೋಗ್ಯ ಆಗಬೇಕು.
ಛೇ, ನಿನ್ನಲ್ಲಿ ಹೆಸರಿಡ್ಲಿಕ್ಕೆ ಆಗುದು,
ಹಾ
ಮತ್ತೆ ಯಾವ ಹೆಸರು?
ನಾನೇ ಇಡ್ತೇನೆ ಹೆಸರನ್ನ. ಹುಟ್ಟಿಗೂ ಹೆಸರಿಗೂ ವರ್ತನೆಗೂ ಗುಣಕ್ಕೂ ಸಂಬಂಧ ಇರಬೇಕು ಅಂತೆ.
ಹಾ ಹಾ.
ಹಾ,
ಮತ್ತೆ ಭಸ್ಮಾಸುರನೆಂಬ ಹೆಸರಿಟ್ಟು ಭಸ್ಮಾಸುರನೆಂಬ ಹೆಸರಿಟ್ಟು ಮತ್ತೆಲ್ಲ ವಿಷಯವನ್ನು ತಿಳುಹಿ
ಯಾವತ್ತೆಲ್ಲ
ವಿಷಯವನ್ನು ಸೂಚಿಸುತ್ತಿರಲು ಮುಂದೆ ತಂದಿದ್ದೆನಗೆ ಭಸ್ಮವ, ಮುಂದೆ ತಂದಿದ್ದೆನಗೆ ಭಸ್ಮವ ದಾಸನಾಗಿರು ನೀನು ಎನ್ನಯ ದಾಸನಾಗಿರು ನೀನು ಮಿಕ್ಕವರ ತೆರದೊಳಿಂದ.
ಮಗನೇ, ನಾನೇನೋ ಮಗನೇ ಮಗನೇ ಎಂಬುದಾಗಿ ಕರೆಯಬಹುದು, ಅಲ್ಲ ಅಮ್ಮನೋ ಕರೆಯಬಹುದು.
ಅಪ್ಪ ಆ ಆ
ಲೋಕ ಹಾಗೆ ಕರೆಯುವುದಕ್ಕಾಗ್ತದ?
ಆಹಾ,
ನಿನಗೊಂದು ಹೆಸರು ಬೇಕೇ ಬೇಕು.
ಯಾವ ಹೆಸರಪ್ಪ?
ಹುಟ್ಟಿದ್ದಾದ್ರೂ ಎಲ್ಲಿಂದ ನೀನು?
ಹಾ
ಅಭಿಮಂತ್ರಿಸಿದ ವಸ್ತುವನ್ನು ಭೂಮಿಗೆ ಬಿಸಾಡಿದಾಗ ಹುಟ್ಟಿ ಬಂದವ ನೀನು.
ಆ ಓಹೋ,
ಒಂದೊಂದು ಕಣಗಳು ಸೇರಿ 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 ಆಕಾರವಾಗಿ ನಿಂತವ ನೀನೀಗ.
ಆ ಆ
ಹಾಗಾದರೆ ಅಭಿಮಂತ್ರಿತ ಭಸ್ಮ ಒಂದು ಕಡೆಯಲ್ಲಿ, ಬಿಸಾಡಿದ್ದು ಸಂಧ್ಯಾಕಾಲದಲ್ಲಿ, ಬಿಸಾಡಿದ ವ್ಯಕ್ತಿ ಅಥವಾ ಶಕ್ತಿಯ ಗುಣ ತಾಮಸ ಗುಣ, ನೀನು ಹೊಂದ ಹೊಂದಿದ ಗುಣವು ಅಸುರ ಗುಣ.
ಹ್ಮ್ ಆ ಆ ಹ ಹ
ಇದೆಲ್ಲವನ್ನು ಸೇರಿಸಿ ಹೆಸರಿಡುವುದಾದರೆ ಭಸ್ಮದಿಂದ ಹುಟ್ಟಿದವ, ಗುಣದಲ್ಲಿ ಅಸುರ, ಭಸ್ಮ ಅಸುರ, ಭಸ್ಮ ಅಸುರ, ಭಸ್ಮಾಸುರ,
ಹ ಆ ಹ ಹ ಹ. ಈ ಕ್ಷಣದಿಂದ ನನ್ನ ಹೆಸರು ಭಸ್ಮ.
ಭಸ್ಮಾಸುರ.
ಮಗು, ತುಂಬ ಕೂಡ್ಬೇಡ, ಇನ್ನು ತುಂಬ ಕೆಲಸ ಉಂಟು ನಿನಗೆ.
ಓ ಯಾಕಪ್ಪ? ತೊಂದರೆ ಇಲ್ಲ, ಹಾಗೇನು ಭಯಪಡಬೇಕಾದದ್ದಿಲ್ಲ.
ಹಾ, ನಿನಗೆ ಇನ್ನೊಂದೇ ಅಲ್ಲ, ನಾಳೆಯೂ ಬೇಕು ನಮಗೆ.
ಹಾ,
ನೀನು ಮಗ ಅಲ್ವೇನು?
ಅಭ್ಯಾಸ ಇನ್ನಾಗ್ಬೇಕು ಅಂತ ಹಾಗೇನು ಆಲೋಚಿಸುವುದು ಬೇಡ.
ಹಾ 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 ಓ
ಅಪ್ಪ, ಯೋಗ್ಯವಾದಂತಹ ಹೆಸರನ್ನು ಇರಿಸಿದ್ದೀಯ.
ಹಾ ಹ್ಮ್
ಸುತ್ತಮುತ್ತ ನೋಡ್ತಾ ಇದ್ದೇನೆ, ಎಲ್ಲ ಅವರವರ ಕೆಲಸದಲ್ಲಿ ಮಗ್ನರಾಗಿದ್ದಾರೆ, ಎಲ್ಲರೂ ತಮ್ಮ ತಮ್ಮ ಕೈಂಕರ್ಯವನ್ನು ಕೈಗೊಂಡಿದ್ದಾರೆ.
ಹಾ ಹ್ಮ್
ಹಾಗಾದ್ರೆ ಇಷ್ಟು ದಷ್ಟಪುಷ್ಟನಾದಂತಹ ಸರ್ವಸಮರ್ಥನಾದಂತಹ ಮಗ ಭಸ್ಮಾಸುರ ಹಾಗೆ ಇರುವುದೇನಪ್ಪ?
ಹಾ ಏ
ನನಗೊಂದು ಕೆಲಸ ಬೇಕು. ಏನ್ ಕೆಲಸ ಕೊಡ?
ಎಂತಹ ಒಳ್ಳೆಯ ಗುಣ ನೋಡಿ.
ಕೊಡು ಅಪ್ಪ ಕೆಲಸ,
ಕೆಲಸ ಕೊಡು ಕೆಲಸ ಕೊಡು ಅಂತೇಳಿ ಅವನೇ ಕೇಳ್ತಾ ಇದ್ದಾನೆ.
ಮತ್ತೆ
ಅಂತಾದ ಮೇಲೆ ಜವಾಬ್ದಾರಿ ಕೆಲಸವೇ ಕೊಡಿ ಅವನಿಗೆ.
ಒಂದು ಒಳ್ಳೆ ಕೆಲಸ ಕೊಡಿ.
ಹೌದು, ಜವಾಬ್ದಾರಿ.
ಯಾವ ಕೆಲಸ ಕೊಟ್ಟರು ಜವಾಬ್ದಾರಿಯಿಂದ ಮಾಡ್ತಾನೆ, ಆದ್ರೆ ಕೊಡುವುದರಲ್ಲಿ ಯೋಚನೆ ಮಾಡಬೇಕಷ್ಟೇ.
ಹಾ ಕೊಡಿಯಪ್ಪ.
ನಮಗೆ ಲಾಭ ಇರುವ, ಅವನಿಗೆ ಸುಲಲಿತವಾಗುವ ಕೆಲಸವನ್ನೇ ಕೊಡಬೇಕು ನಾವು.
ಹಾ ಹಾ, ಮತ್ತೆ ನನಗೆ ಅಲ್ಲಿಂದ ಅಲ್ಲಿಗೆ ಆಗುವ ಕೆಲಸ ಕೊಡಬೇಡಿ. ನಿಮಗೆ ಲಾಭ ಆಗಿ ನನಗೆ ಅಲ್ಲಿಂದ ಅಲ್ಲಿಗೆ ಆದ್ರೆ ಕಷ್ಟ.
ನಿನಗೆ ಸುಲಭವಾಗುವ, ನಮಗೆ ಲಾಭ ಆಗುವ.
ಹಾ ಹಾ ಹಾ, ಆದೀತಪ್ಪ.
ಹಾ, ಯಾಕೆಂದ್ರೆ ಅಂತ ಕೆಲಸ ಯಾವುದು ಉಂಟಿಲ್ಲ.
ಹಾ ಹಾ ಹಾ,
ಹಾ, ಒಂದು ಮಾಡುವ ಕಾರ್ಯದಲ್ಲಿ ಲೋಪವಾದ ಕಾರಣ ನೀನು ಹುಟ್ಟಿ ಬಂದವ.
ಓಹೋ,
ಲೋಪ ಮಾಡಿದವರಿಗೆ ಮತ್ತ ಕೆಲಸ ಕೊಡು ಸರಿಯಲ್ಲ.
ಹಾ, ಕೆಲಸದಲ್ಲಿ ತಪ್ಪಿದ್ದಾರೆ ತಪ್ಪಿದ್ದಾರೆ ಅಂತ ಆದ್ರೆ ಅವರಿಗೆ ಶ್ರದ್ಧೆ ಇಲ್ಲ ಅಂತ ಹಾ ತೆಗೆದಾಕುವುದೇ ಅವರನ್ನು.
ಹೌದು, ಆ ಕೆಲಸ ಕೊಡಬಾರ್ದು. ಹೌದು, ಹಾಗಾದ್ರೆ ಯಾವ ಕೆಲಸ ಲೋಪ ಆಗಿದ್ದು?
ಯಾವುದು?
ಅಮ್ಮ ತಂದೆಯುವಂತ ಭಸ್ಮದಲ್ಲಿ ಲೋಪವಾದ ಕಾರಣ.
ಹೋ,
ಒಂದು ಕ್ಲಪ್ತ ಕಾಲಕ್ಕೆ ತಂದೆಯಲಿಲ್ಲ, ಇನ್ನೊಂದು ತಂದ ಭಸ್ಮ ಶುದ್ಧ ಶುದ್ಧವಾಗಿರಲಿಲ್ಲ.
ಹಾ ಹಾ
ಆ ಎರಡೂ ಕಾರಣದಿಂದಾಗಿ ಅವಳಿಗಿನ್ನ ಕೆಲಸ ಇಲ್ಲ.
ಹಾ ಹಾ, ಅಮ್ಮನಿಗೆ ನಿವೃತ್ತಿ.
ಅಮ್ಮ ಮಾಡುವ ಕೆಲಸ ನಿನಗೆ.
ಓ, ಇವತ್ತಿನಿಂದ ಅಮ್ಮ ಎಲ್ಲ ಕೆಲಸ ಮಾಡುವುದು ನಾನು ನಿಮಗೆ ಮಾಡಬೇಕು. ಅಮ್ಮ ಅಮ್ಮನಿಗೆ ನಿವೃತ್ತಿ.
ಯಾರು ಹೇಳಿದ್ದು ಹಾಗೆ? ಛೇ, ಹಾಗಲ್ವ?
ಹಾ ಹಾ
ಹಾಗೆ ಎಲ್ಲ ಕೆಲಸವನ್ನು ಎಲ್ಲರೂ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ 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 ಹಾ,
ಅಮ್ಮ ಮಾಡುವ ಯಾವ ಕಾರ್ಯ?
ಯಾವುದು?
ತ್ರಿಕಾಲದಲ್ಲಿ ಭಸ್ಮ ತಂದುಕೊಡುವಂತ ಕಾರ್ಯ.
ಹಾ
ಹಾಗಾದರೆ ಭೂಲೋಕದಲ್ಲಿ ನನ್ನ ಭಕ್ತರ ಚಿತಾಭಸ್ಮ ಬೇಕು ನನಗೆ ಲೇಪಿಸಿಕೊಳ್ಳುವುದಕ್ಕೆ ಸಂಧ್ಯಾಕಾಲಕ್ಕೆ.
ಹಾ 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 ಹಾ
ಅದಕ್ಕಾಗಿ ನೀನು ಭಸ್ಮ ತರುವ ಕೆಲಸ ಮಾಡಬೇಕು, ಮಿಕ್ಕವರ ತೆರದಲ್ಲಿ ದಾಸನಾಗಿರಬೇಕು.
ಹಾ. ಅಪ್ಪ, ಹಾಗಾದ್ರೆ ಅಮ್ಮ ತರುತ್ತಿರುವಂತಹ ಭಸ್ಮವನ್ನು ಇನ್ನು ಮುಂದೆ ನಾನು ತರಬೇಕು.
ಹಾ ಹಾ
ಯೋಚನೆ ಮಾಡುವುದು ಬೇಡ. ನಿಮಗೆ ಬೇಕಾದಷ್ಟು ಬೂದಿ ತಂದು ಕೊಡ್ತೇನೆ. ಒಂದು ದೊಡ್ಡ ಪಾತ್ರೆ ಕೊಡಿ ಅಪ್ಪ.
ಏ ಏ ಬೂದಿ ಆಗುವುದಿಲ್ವೋ ಆ ಬೂದಿ ಲೇಪಿಸಿಕೊಳ್ಳಿಕ್ಕೆ ಆಗುವುದಿಲ್ಲ.
ಹಾ. ಮತ್ತೆ
ಬೂದಿ ಎಲ್ಲ ಭಸ್ಮ ಅಲ್ಲ, ಭಸ್ಮ ಕಾಣುವುದಕ್ಕೆ ಬೂದಿ ಅಂತ ಇರ್ತದೆ.
ಹಾ. ಹಾ.
ಹಾಗಾಗಿ ಭಕ್ತರ ಚಿತಾಭಸ್ಮವೇ ಆಗಬೇಕು.
ಹಾ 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 ಪರಿಶುದ್ಧವಾದ.
ಹಾ, ಹೌದು.
ಹಾ.
ಅದಕ್ಕಾಗಿ ತರುವುದಕ್ಕೆ ಬೇಕಾಗಿ ಪಾತ್ರೆ ನೋಡು, ನನಗದು ಸಾಕು.
ಹಾ. ಇಷ್ಟೇ ಸಣ್ಣ. ಹಾ. ಸರಿಯಪ್ಪ.
ಈ ಪಾತ್ರೆಯಲ್ಲಿ ಶುದ್ಧವಾದ ಭಸ್ಮ ಇರಲಿ, ಈ ಪಾತ್ರೆಯಲ್ಲಿ ಶುದ್ಧವಾದ ಮನಸ್ಸಿರಲಿ.
ಹಾ. ಇರ್ತದೆ.
ಹಾಗಾದ್ರೆ ಇದು ಯಾರು ಹೇಳುವ ಕಾರ್ಯ?
ಹಾ. ಹಾ. ಯಾರು?
ಇದು ಹರನಾಜ್ಞೆ ನೆನಪಿರಲಿ, ಹರನಾಜ್ಞೆ.
ಹೊರನಾಜ್ಞೆಯಂತ ಶಿರದಲ್ಲಿ ಧರಿಸುತ್ತ ಹರನಾಜ್ಞೆಯ ಶಂಕರನಾಜ್ಞೆಯ ಹರನಾಜ್ಞೆಯ ಶಿರದಲ್ಲಿ ಧರಿಸುತ್ತ ಶಿರದಲ್ಲಿ ಧರಿಸುತ್ತ ಶಿರದಲ್ಲಿ ಧರಿಸುತ್ತ ಹರನಾಜ್ಞೆಯ ಶಂಕರನಾಜ್ಞೆಯ ಶಂಕರನಾಜ್ಞೆಯ ಶಿರದಲ್ಲಿ ಧರಿಸುತ್ತ ಶಿರದಲ್ಲಿ ಧರಿಸುತ್ತ ಹರನಾಜ್ಞೆಯ ಶಿರದಲ್ಲಿ ಧರಿಸುತ್ತ ಶಿರದಲ್ಲಿ ಧರಿಸುತ್ತ ಅನವರತದಿ ಮಾಡುತ್ತಲೇ ತಾನವರತದಿ ಮಾಡುತ್ತಲೇ ಹರನಾಜ್ಞೆಯ ಶಿರದಲ್ಲಿ ಧರಿಸುತ್ತ ಅನವರತದಿ ಮಾಡುತ್ತಲೇ.
ಹರ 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 ಶಂಭೋ ಮಹಾದೇವ್. ಹರ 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 ಶಂಭೋ ಮಹಾದೇವ್.